ब्रह्महृदाय आदिकवये मुह्यन्ति यं सूरयः। तेजो वारिमृदां यथा विनिमयो यत्र त्रिसर्गो मृषा। धाम्ना स्वेन सदा निरस्तकुहकं सत्यं परं धीमहि। निगमकल्पतरोर्गलितं फलं शुकमुखादमृतद्रवसंयुतम् पिबत भागवतं रसमालयं मुहुरहो रसिकाः भुवि भावुकाः। दारिद्र्यदुःखज्वरदाहितानां मायापिशाची परिमर्दितानां संसारसिन्धौ परिपातितानां क्षेमाय वै भागवतं प्रगर्जति। साङ्केत्यं पारिहास्यं वा स्तोभं हेलनमेव वा ವೈಕುಂಠನಾಮಗ್ರಹಣಂ ಅಶೇಷಾಘಹರಂ ವಿದುಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಇಲ್ಲಿಯವರೆಗೆ ಬಲಿಚಕ್ರವರ್ತಿಯ ಬಳಿಯಿಂದ ಮೂರು ಹೆಜ್ಜೆಗಳ ನೆಪದಿಂದಾಗಿ ಎಲ್ಲ ಸಂಪತ್ತನ್ನು ಅಪಹಾರ ಮಾಡಿದ್ದಾನೆ. ಈಗ ಮೂರನೇ ಹೆಜ್ಜೆಯನ್ನು ಕೊಡ್ತೀನಿ ಅಂತ ಹೇಳಿದ್ದಿ, ಆ ಮೂರನೇ ಹೆಜ್ಜೆಯನ್ನು ಇನ್ನೂ ಕೊಟ್ಟೇ ಇಲ್ಲ ನೀನು, ಅದರಿಂದ ನರಕಕ್ಕೆ ಹೋಗಿ ಬೀಳು ಅಂತ ಹೇಳ್ತಾ ಇದ್ದೇನೆ. ಈ ಸಂದರ್ಭದಲ್ಲಿ ಬಲಿಚಕ್ರವರ್ತಿ ಏನ್ ಮಾಡ್ತಾ ಇದ್ದಾನೆ, ಏನ್ ಪ್ರತ್ಯುತ್ತರವನ್ನು ಕೊಟ್ಟ? ಅದನ್ನ ಹೇಳ್ತಾ ಇದ್ದಾರೆ. ಏವಂ ವಿಪ್ರಕೃತೋ ರಾಜನ್ ಬಲಿರ್ಭಗವತಾ ಸುರಃ ಭಿದ್ಯಮಾನೋಪ್ಯಭಿನ್ನಾತ್ಮ ಪ್ರತ್ಯಾಹ ವಿಕ್ಲವಂ ವಚಃ. ಪರಮಾತ್ಮ ಬಲಿಚಕ್ರವರ್ತಿಯನ್ನ ಚೆನ್ನಾಗಿ ಆಕ್ಷೇಪ ಮಾಡಿದ. ಆಕ್ಷೇಪ ಮಾಡಿದ್ರು ಕೂಡ ಯಾವ ವಿಕಾರಕ್ಕೂ ಒಳಗಾಗದೇನೆ ಅವನು ಹೇಳ್ತಾ ಇದ್ದಾನೆ, ಗಟ್ಟಿಯಾದ ಧ್ವನಿಯಲ್ಲಿ ಈ ರೀತಿಯಾಗಿ ಹೇಳ್ತಾ ಇದ್ದಾನೆ ಬಲಿಚಕ್ರವರ್ತಿ. ಅವನಿಗೆ ಇನ್ನೂ ಅಸುರಾವೇಶ ಪೂರ್ತಿ ಹೋಗಿಲ್ಲ ಬಲಿ ಚಕ್ರವರ್ತಿಗೆ ಈ ಮಾತನ್ನು ಹೇಳುವಾಗ.
ಬಲಿಚಕ್ರವರ್ತಿಗೆ ಏನ್ ಅಭಿಪ್ರಾಯ ಇದೆ? ನೀನು ನನ್ನ ಬಳಿಯಲ್ಲಿ ದಾನವನ್ನು ಕೇಳಿದ್ದು ಮೂರು ಹೆಜ್ಜೆಯಷ್ಟು. ಕೇಳುವಾಗ ಯಾವ ರೂಪದಿಂದ ಬಂದು ಕೇಳಿದಿ? ವಟುವಾಮನನ ರೂಪವನ್ನು ಧರಿಸಿಕೊಂಡು ಬಂದು ಕೇಳಿದೆ. ನಾನೇನ್ ಅಂದುಕೊಂಡೆ, ಈ ರೂಪದಲ್ಲಿ ಏನೇ ಆ ಮೂರು ಹೆಜ್ಜೆಗಳಷ್ಟು ಭೂಮಿಯನ್ನು ನೀನು ಅಳೀತೀಯಾ ಅಂತ ನಾನು ಯೋಚನೆ ಮಾಡಿದೆ. ಆದರೆ ಭೂಮಿಯನ್ನ ಅಳೆಯುವ ಸಂದರ್ಭದಲ್ಲಿ, ಕೇಳುವ ಸಂದರ್ಭದಲ್ಲಿ ಬಂದಂತಹ ರೂಪವನ್ನು ಬಿಟ್ಟು ಅಳೆಯುವಂತಹ ಸಂದರ್ಭದಲ್ಲಿ ನೀನು ಯಾವ ರೂಪವನ್ನು ಧರಿಸಿದಿ? ತ್ರಿವಿಕ್ರಮ ರೂಪವನ್ನು ಧರಿಸಿದಿ. ಇದು ಮಾಯೆ ತಾನೆ. ನಿನ್ನ ನಿಜ ರೂಪ ವಾಮನನ ರೂಪ, ಅಳೆದಿದ್ದು ತ್ರಿವಿಕ್ರಮ ರೂಪದಲ್ಲಿ. ಇದು ಮೋಸ ಮಾಡಿದ ಹಾಗಾಯ್ತು. ನಾನು ನೀನು ಮೂರು ಹೆಜ್ಜೆ ಕೊಡ್ತೀನಿ ಅಂತಂದಿದ್ದು ಆ ರೂಪದಲ್ಲಿ, ನೀನು ಆ ರೂಪದಿಂದ ಅಳೆದಿದ್ದೆ ಅಂತಂದ್ರೆ ಮೂರು ಹೆಜ್ಜೆಗಳಷ್ಟು ಕೊಟ್ಟೆ ಕೊಡ್ತಾ ಇದ್ದೆ. ನಾನಿನ್ನು ಮೋಸ ಮಾಡಿದಾಗ ಆಗ್ಲೇ ಇಲ್ಲ. ಒಂದ್ ಆದ್ರೂ ನಿನಗಷ್ಟಿದೆ, ನಾನು ಮೋಸ ಮಾಡಿದ್ದೇನೆ ಅಂತ ನಿನಗ ಅನಿಸ್ತಾ ಇದೆ. ಹಾಗಾದ್ರೆ ನಿನಗೆ ಜಾಗ ಬೇಕಲ್ಲ ಮೂರನೇ ಹೆಜ್ಜೆಯನ್ನು ಇಡ್ಲಿಕ್ಕೆ, ತಗೋ ನನ್ನ ತಲೆ ಮೇಲೆ ನಿನ್ ಕಾಲನ್ನು ಇಟ್ಬಿಡು. ಹೀಗಾದ್ರೂ ನನ್ನನ್ನ ನಿನ್ನ ಕಾಲ ಬುಡದಲ್ಲಿ ಹಾಕೊಂಡಾದ್ರೂ ನೀನ್ ನಿನ್ನ ವರವನ್ನ ಪಡೆದುಕೊಂಡ ಹಾಗಾಗತ್ತೆ, ಮೋಸ ಮಾಡಿ ನನ್ನಿಂದ ಪಡೆದಿಯಲ್ಲ ಅಂತ ಈ ಅಭಿಪ್ರಾಯದಿಂದ ಬಲಿಚಕ್ರವರ್ತಿ ಹೇಳ್ತಾ ಇದ್ದಾನೆ. ಆದರೆ ಕೆಲವೊಮ್ಮೆ ತಾವು ತಪ್ಪು ಮಾಡಿದಂತಹ ಸಂದರ್ಭದಲ್ಲಿ ತಮ್ದು ತಪ್ಪು ಅಂತ ಗೊತ್ತೇ ಆಗೋದಿಲ್ಲ, ತಮ್ಮ ತಪ್ಪನ್ನ ಒಪ್ಪಿಕೊಳ್ಳುವಂತಹ ಮನಸ್ಥೈರ್ಯ ಅವ್ರಿಗಿರೋದಿಲ್ಲ. ನೋಡಿ, ಪರಮಾತ್ಮ ಈ ಎರಡು ಪ್ರಶ್ನೆಗಳಿದೆ. ಒಂದು, ತೋರಿಸಿದ್ದು ಒಂದು ರೂಪದಲ್ಲಿ, ಕೇ ಬೇಡಿದ್ದು ಒಂದು ರೂಪದಲ್ಲಿ, ಅಳೆದಿದ್ದು ಇನ್ನೊಂದು ರೂಪದಲ್ಲಿ.
ಪರಮಾತ್ಮನ ಯಾವ ರೂಪಗಳಿಗೂ ಕೂಡ, ವಾಮನ ರೂಪಕ್ಕಾಗ್ಲಿ ತ್ರಿವಿಕ್ರಮ ರೂಪಕ್ಕಾಗ್ಲಿ ಯಾವ ರೂಪಕ್ಕೂ ಭೇದ ಇಲ್ಲ. ಯಾರಿಗೆ ದಾನ ಕೊಡ್ತಾ ಇದ್ದೇನೋ ಆ ವ್ಯಕ್ತಿಯ ಸ್ವರೂಪವನ್ನ ನಾವು ಸರಿಯಾಗಿ ತಿಳಿಲಿಲ್ಲ ಅಂತಂದ್ ಹೇಳಿದ್ರೆ ಕೊಡುವವರ ತಪ್ಪೇ ಹೊರತಾಗಿ, ಅಹಂಕಾರದ ಮಾತುಗಳನ್ನು ಹೇಳಿದವರ ತಪ್ಪೇ ಹೊರತಾಗಿ, ಏ ನೀನ್ ಕೇಳ್ಬೇಕಾದ್ರೆ ಸರಿ ಕೇಳಲಿಲ್ಲ, ನೀ ಆ ರೂಪದಲ್ಲಿ ಕೇಳಿದೆ ಈ ರೂಪದಲ್ಲಿ ಕೇಳಿದೆ ಅಂತಂದ್ ಹೇಳಿದ್ರೆ ಅದು ಸರಿಯಾಗೋದಿಲ್ಲ. ಪರಮಾತ್ಮನ ಯಾವ ರೂಪಗಳಿಗೂ ಭೇದ ಇಲ್ಲ. ಏ ಪರಮಾತ್ಮನ ಚಿಕ್ಕ ರೂಪಕ್ಕೆ ಅಳಿಲಿಕ್ಕೆ ಆಗೋದಿಲ್ಲ, ದೊಡ್ಡ ರೂಪ ಬಂದಿದ್ದಕ್ಕಷ್ಟೇ ಅಳೆದಿದ್ದು. ಹೌದು, ಕೃಷ್ಣನ ಆ ಪುಟ್ಟ ಬಾಯಿಯಲ್ಲೇ ಬೃಹತ್ತಾದ ಬ್ರಹ್ಮಾಂಡವನ್ನು ತೋರಿಸಿದ್ದಾನೋ ಇಲ್ಲೋ? ಯಾವ ಬ್ರಹ್ಮಾಂಡ ವಿರಾಟ್ ರೂಪಿಯಾದಂತಹ ಪರಮಾತ್ಮನ ಶರೀರದಲ್ಲಿ ಅಂಗಗಳನ್ನ ಆಶ್ರಯಿಸಿಕೊಂಡಿದೆಯೋ ಅಂತಹದ್ದೇ ವಿರಾಟ್ ರೂಪ ಭಗವಂತನದ್ದು ಇವನ ಶರೀರವನ್ನೂ ಆಶ್ರಯಿಸಿಕೊಂಡಿದೆ. ಈ ಆ ವಿರಾಟ್ ರೂಪ ಆ ಪುಟ್ಟದಾದಂತಹ ಕೃಷ್ಣನ ಶರೀರದ ಒಳಗಡೆಯಲ್ಲೂ ಇತ್ತು, ಆ ಬಾಯಿಯಲ್ಲಿ ಇಡೀ ಬ್ರಹ್ಮಾಂಡ ಇದೆ. ಪರಮಾತ್ಮನ ಯಾವ ಪುಟ್ಟ ರೂಪಕ್ಕೂ ದೊಡ್ಡ ರೂಪಕ್ಕೂ ವ್ಯತ್ಯಾಸ ಇಲ್ಲ ಅಂತ ತಿಳಿತಾರೆ. ನಮ್ಮ ಹೃದಯದ ಒಳಗಡೆಯಲ್ಲಿ ಪರಮಾತ್ಮನಿದ್ದಾನೆ. ನಮ್ಮ ಹೃದಯದ ಒಳಗಡೆಯಲ್ಲಿ ಪರಮಾತ್ಮ ಇದ್ದಾನೆ ಅಂತಂದ್ರೆ, ಓ ಪರಮಾತ್ಮನಿಗೆ ಇಷ್ಟು ಚಿಕ್ಕ ಪ್ರದೇಶದಲ್ಲಿದ್ದಾನೆ, ಶಕ್ತಿ ಇಲ್ಲ ಅಂತ ನೀವು ಭಾವಿಸಬೇಡಿ. ಪರಮಾತ್ಮನ ಆ ಹೃದಯದಲ್ಲಿರುವಂತಹ ರೂಪವೂ ಕೂಡ ಇಡೀ ಜಗತ್ತಿನ ಸೃಷ್ಟಿ ಸಂಹಾರ ನಾಶಾದಿಗಳನ್ನ ಮಾಡುವ ಸಾಮರ್ಥ್ಯವನ್ನ ಪಡೆದಿದೆ. ಇಡೀ ಜಗತ್ತನ್ನ ಧಾರಣೆ ಮಾಡುವ ಶಕ್ತಿ ಕೃಷ್ಣನ ರೂಪಕ್ಕೆ ಹೇಗಿದೆಯೋ ಹಾಗೆ ನಮ್ಮ ಹೃದಯದಲ್ಲಿರುವ ಆ ಪರಮಾತ್ಮನ ರೂಪಕ್ಕೂ ಇದೆ. ಹಾಗಾಗಿ ಅಸುರಾವೇಶದ ಪ್ರಭಾವದಿಂದ ಪರಮಾತ್ಮನ ರೂಪಗಳು ಬೇರೆ ಬೇರೆ ಅಂತ ತಪ್ಪಾಗಿ ತಿಳಿದುಕೊಂಡು ಅಹಂಕಾರದ ಮದದಿಂದಾಗಿ ತಾನು ದಾನ ಕೊಡ್ತೇನೆ ಅಂತ ಪ್ರತಿಜ್ಞೆ ಮಾಡಿ ದಾನ ಕೊಡುವ ಸಂಬಂಧ ಸಂದರ್ಭ ಬಂದಾಗ ತನಗೆ ಆ ದಾನ ಕೊಡುವ ಯೋಗ್ಯತೆ ಇಲ್ಲ ಅಂತ ಆದಾಗ ಎದುರುಗಡೆಯಲ್ಲಿರೋರು ಮೋಸ ಮಾಡಿದ್ರು ಅಂತ ಹೇಳೋದು ನಮ್ಮೆಲ್ಲರ ಸಹಜ ಸ್ವಭಾವ. ಅದನ್ನೇ ಬಲಿಚಕ್ರವರ್ತಿ ಮಾಡ್ತಾ ಇದ್ದ. ಪರಮಾತ್ಮನ ವಾಮನ ರೂಪಕ್ಕೂ ತ್ರಿವಿಕ್ರಮ ರೂಪಕ್ಕೂ ಏನು ವ್ಯತ್ಯಾಸವೂ ಇಲ್ಲ. ಪರಮಾತ್ಮನ ದೊಡ್ಡ ಹೆಜ್ಜೆ ಪುಟ್ಟ ಹೆಜ್ಜೆ ಯಾವುದಕ್ಕೂ ಭೇದ ಇಲ್ಲ, ಎಲ್ಲವೂ ಒಂದೇ ಇದೆ ಅಂತ ತಿಳಿದ್ರೆ ಅದು ಅಸುರ ಸ್ವಭಾವ. ನನ್ನೊಳಗಡೆಯಲ್ಲಿ ನಿಂತು ಪ್ರೇರಣೆ ಮಾಡುವ ಪರಮಾತ್ಮ, ನಿಮ್ಮೆಲ್ಲರ ಒಳಗಡೆಯಲ್ಲಿ ನಿಂತು ಪ್ರೇರಣೆ ಮಾಡುವ ಪರಮಾತ್ಮನ ರೂಪಗಳಿಗೆ ಎಳ್ಳಷ್ಟೂ ವ್ಯತ್ಯಾಸ ಇಲ್ಲ.
ಆದರೆ ವ್ಯತ್ಯಾಸ ಇದೆ ಅಂತ ತಿಳಿತಾ ಇದ್ದಾನಲ್ಲ, ಅದು ಅವನ ಅಸುರ ಸ್ವಭಾವ. ಈ ಅಸುರಾವೇಶದಿಂದ ಬಲಿಯಲ್ಲಿ ಈ ದೋಷಗಳೆಲ್ಲ, ಪರಮಾತ್ಮನಲ್ಲಿ ಇಲ್ಲದೆ ಇರುವ ದೋಷಗಳೆಲ್ಲ ಕಾಣಿಸ್ತಾ ಇದೆ. ಒಂದು ಅಷ್ಟೇ ಅಲ್ಲದೇನೆ, ಈಗ ನನ್ನ ತಲೆ ಮೇಲೆ ಹೆಜ್ಜೆ ಇಡು. ಪರಮಾತ್ಮನ ಎರಡು ಹೆಜ್ಜೆಗಳಿಂದ ಇಡೀ ಭೂಲೋಕ ಸ್ವರ್ಗಲೋಕ ಎಲ್ಲವನ್ನೂ ಪರಮಾತ್ಮ ಆಕ್ರಮಿಸಿಕೊಂಡಾಗ ಭೂಲೋಕದ ಯಾವುದೋ ಮೂಲೆಯಲ್ಲಿರುವಂತಹ ಬಲಿಚಕ್ರವರ್ತಿಯ ತಲೆ ಅದರಿಂದ ಹೊರತಾಗಿದೆ ಏನು? ಇಡೀ ಜಗತ್ತನ್ನ ಆಕ್ರಮಿಸಿದಂತಹ ಪರಮಾತ್ಮ ಬಲಿಚಕ್ರವರ್ತಿಯ ಶರೀರ, ತಲೆ, ಕೂದಲು ಎಲ್ಲವನ್ನ ಆಕ್ರಮಿಸಿಬಿಟ್ಟಿದ್ದಾನೆ. ಅಲ್ಲಿ ಜಾಗವೇ ಉಳಿದಿಲ್ಲ, ಎಲ್ಲವೂ ಪರಮಾತ್ಮನ ಹತೋಟಿಯಲ್ಲಿ ಬಂದಾಯ್ತು. ಜಗತ್ತಿನಲ್ಲಿರುವ ಎಲ್ಲರೂ ಪರಮಾತ್ಮನ ದಾಸರಾಗಿ ಹೋಗಿ ಆಯ್ತು. ಇನ್ನೇನ್ ಇವಂದು ಅಂತಿದೆ, ಇವನ್ ತಲೆಯಲ್ಲಿ ಅಹಂಕಾರ ಒಂದಿತ್ತಷ್ಟೆ. ಪರಮಾತ್ಮನಿಗೆ ಅರ್ಪಿಸದೇ ಇರುವಂತಹ ಇವನದ್ದು ಅಂತಂದ್ರೆ ಅದು ಅಹಂಕಾರ ಅಷ್ಟೇ, ಬಿಟ್ಟು ಬೇರೆ ಏನು ಉಳಿದಿಲ್ಲ. ಇವನನ್ನ, ಇವನ ಹೆಂಡತಿ, ಮಕ್ಕಳು, ಇವನ ಕೈ, ಕಾಲು, ತಲೆ, ಕೂದಲು ಎಲ್ಲವನ್ನ ಅಳೆದ್ಬಿಟ್ಟಿದ್ದಾನೆ. ಅವನು ಈ ಮಾತಿನಲ್ಲಿ ನನ್ನ ಮಾತು ಒಂದ್ ವೇಳೆ ತಪ್ಪಿದೆ, ನಾನು ನಿನಗೆ ಅನ್ಯಾಯ ಮಾಡಿದೆ ಅಂತ ಅನ್ನಿಸಿತು ಅಂತಾದ್ರೆ ನನ್ನ ತಲೆ ಮೇಲೆ ಕಾಲಿಡು. ಪರಮಾತ್ಮ ಹೇಳಿದ ಮಾತುಗಳಲ್ಲೇ ವಿಶ್ವಾಸ ಇಲ್ಲ. ಹಂಗಂದ್ರೆ ಪರಮಾತ್ಮ ಹೇಳಿದ್ದು ನಿನಗೆ ತಪ್ಪು ಅಂತ ಭಾವನೆ ಇದೆಯೋ? ಶುಕ್ರಾಚಾರ್ಯ ಬಂದು ಹೇಳಿದ್ದಾರೆ, ಇವನು ಸಾಮಾನ್ಯ ಸಾಮಾನ್ಯನಲ್ಲ, ಯಾರ ಉದ್ದೇಶದಿಂದ ನೀ ಯಜ್ಞ ಯಾಗಾದಿಗಳನ್ನು ಮಾಡ್ತಾ ಇದ್ದೀಯೋ ಅದೇ ವಿಷ್ಣು ಈ ವಾಮನ ರೂಪವನ್ನು ಧರಿಸಿಕೊಂಡು ಬಂದಿದ್ದಾನೆ. ಪರಮಾತ್ಮನಲ್ಲಿ ದೋಷಗಳಿಲ್ಲ, ಎಂದಿಗೂ ಸುಳ್ಳನ್ನಾಡಲಾರ. ಅಂತಹ ಪರಮಾತ್ಮ ನೀನು ಅನ್ಯಾಯ ಮಾಡ್ತಾ ಇದ್ದೀ ಅಂತ ಹೇಳಿದ್ರೆ, ಏ ನಾನೇನ್ ಅನ್ಯಾಯ ಮಾಡಿಲ್ಲ, ನಿನಗ ಹಾಗ ಅನ್ಸಿದ್ರೆ ತಪ್ಪಾಯ್ತಪ್ಪ, ಸಾರಿ ಅಂತ ಈ ತರ ಕೇಳಿದರೆ ನಮ್ಮದು ತಪ್ಪು ಅನ್ನುವಂತಹ ವಿಶ್ವಾಸ, ನಮ್ಮದು ತಪ್ಪು ಅನ್ನುವಂತಹ ಆ ತಪ್ಪಿತಸ್ಥ ಭಾವನೆ ಇವನ ಮನಸ್ಸಿನಲ್ಲಿ ಇನ್ನೂ ಇಲ್ಲ ಅಂತ ಆಯ್ತು. ಅದಕ್ಕೆ ಇವನು ಹೇಳ್ತಾ ಇದ್ದಾನೆ, ಈ ಅಭಿಪ್ರಾಯ ಇಟ್ಕೊಂಡು ಹೇಳ್ತಾ ಇದ್ದಾನೆ, ಯದ್ಯುತ್ತಮ ಶ್ಲೋಕ ಭವನ್ಮಮೇರಿತಂ ವಚೋ ವ್ಯಲೀಕಂ ಸುರಭರ್ಷಮನ್ಯ ಸುರರ್ಷ ಸುರಭರ್ಷಮನ್ಯತೆ ಸುರರ್ಷಭಮನ್ಯಸೆ ಕರೋಮಿ ಋತಂ ತನ್ನ ಭವೇತ್ ಪ್ರಲಂಭನಂ ಪದಂ ತೃತೀಯಂ ಕುರು ಶೀರ್ಷ್ಣಿ ಮೇ ನಿಜಂ. ನಾನು ಕೊಟ್ಟ ಮಾತು ಸುಳ್ಳಾಯ್ತು ಅಂತ ನಿನಗೆ ಅಭಿಪ್ರಾಯ ಇದೆ ಅಂತಾದ್ರೆ ನೋಡಿ, ಅವನ್ ತಪ್ಪಾಡಿದ್ದಾನೆ ಅನ್ನೋ ಭಾವನೆಯೇ ಇಲ್ಲ. ನಾವು ತಪ್ಪು ಮಾಡಿದ್ದನ್ನು ತಪ್ಪು ಅಂತ ಒಪ್ಪಿಕೊಳ್ಳುವ ಸಹನ ಶಕ್ತಿಯೇ ನಮ್ಮಲ್ಲಿಲ್ಲ. ನಾವು ವಂಚನೆ ಮಾಡಿದ್ದೇನೆ ನಿನಗೆ ಅನ್ನುವಂತಹ ಅಭಿಪ್ರಾಯ ನಿನಗಿದೆ ಅಂತಾದರೆ, ನಾನು ಮಾಡಿದ್ದು ಮೋಸ ಆಗಿದೆ ಅಂತ ನಿನ್ನ ಮನಸ್ಸಿನಲ್ಲಿ ಭಾವನೆ ಮಾ ಬಂದಿದೆ ಅಂತಾದ್ರೆ ನಿನಗೆ ನನ್ನ ತಲೆ ಮೇಲೆ ಜಾಗ ಕೊಡ್ತೇನೆ. ನಾನೆಂದಿಗೂ ನನ್ನ ಸತ್ಯ ಪ್ರತಿಜ್ಞೆಯಿಂದ ಹಿಂಸರಿಯುವವನಲ್ಲೇ ಅಲ್ಲ.
ನಿನಗೆ ಅಲ್ಲಿ ಇಲ್ಲಿ ಎಲ್ಲ ನನ್ನ ತಲೆ ಮೇಲೆ ಜಾಗ ಕೊಟ್ಬಿಡ್ತೇನೆ, ನನ್ನ ತಲೆಯಲ್ಲಿ ಮೂರನೇ ಹೆಜ್ಜೆಯನ್ನು ಇಡು. ಎರಡು ಹೆಜ್ಜೆಗಳಿಂದ ಪರಮಾತ್ಮ ಏನೇನನ್ನು ಅಳೆದಿದ್ದಾನೆ ಅಂತ ಹೇಳಿದ್ದಾನೆ. ಭೂಲೋಕ ಕೆಳಗಿನ ಎಂಟೂ ಲೋಕಗಳನ್ನ ಅಳೆದ ಪರಮಾತ್ಮ ಇವನ್ ತಲೆಯನ್ನು ಬಿಟ್ಬಿಟ್ಟಿರ್ತಾನ? ಸ್ವರ್ಗಾದಿ ಲೋಕಗಳಿಂದ ಇಡೀ ಜಗತ್ತನ್ನ ಅಳೆದಂತಹ ಪರಮಾತ್ಮ ಇವನ ತಲೆಯನ್ನು ಬಿಟ್ಬಿಟ್ಟಿರ್ತಾನ? ಅದೂ ಪರಮಾತ್ಮನ ಹತೋಟಿಯಲ್ಲಿ ಬಂದಿದೆ. ಆದ್ರೂ ತಾನ್ ತನ್ನ ಮಾತನ್ನು ಹೇಗಾದ್ರೂ ಮಾಡಿ ಪಾಲಿಸಲೇಬೇಕು, ಪಾಲಿಸಿದ್ದೇನೆ ಅಂತ ತೋರಿಸಿಕೊಳ್ಬೇಕು ಅನ್ನುವಂತಹ ಹುಂಬು ಧೈರ್ಯ, ಆ ಆರ್ಭಟದಿಂದ ನನ್ನ ತಲೆ ಮೇಲಿಡು ಅಂತ ಹೇಳ್ತಾ ಇದ್ದಾನೆ. ಕರೋಮಿ ಋತಂ ತನ್ನ ಭವೇತ್ ಪ್ರಲಂಬನಂ, ನಾನು ಕೊಟ್ಟಂತಹ ಮಾತು ಮೋಸವಾಗಬಾರ್ದು, ಅದಕ್ಕೋಸ್ಕರ ನನ್ನ ತಲೆ ಮೇಲೆ ನಿನ್ ಕಾಲಿಡೋ ಅಂತ ಪರಮಾತ್ಮನ ಮೇಲೆ ಆರೋಪ ಮಾಡಿ, ನೀ ನನಗೆ ಅನ್ಯಾಯ ಮಾಡ್ತಾ ಇದ್ದಿ, ಚಿಕ್ಕ ರೂಪದಲ್ಲಿ ಬಂದು ತ್ರಿವಿಕ್ರಮ ರೂಪದಲ್ಲಿ ನನ್ನನ್ನು ಬೇಡ್ತಾ ಇದ್ದಿ, ಬೇಡಿದ್ದು ಒಂದ್ ರೂಪದಲ್ಲಿ, ಅಳದಿದ್ದು ಇನ್ನೊಂದ್ ರೂಪದಲ್ಲಿ, ಇದು ಮೋಸ ಆಯ್ತು ಅಂತ ನೀನ್ ಅಂದುಕೊಂಡಿ ಅಂತಾದರೆ ಮಾಡ್ತೇನೆ ತಾಳು ಅಂತ ಪರಮಾತ್ಮ ಅವನ ಅಸುರಾವೇಶವನ್ನು ನಂತರದಲ್ಲಿ ತಡೀತಾನೆ. ಅವನು ಹೇಳ್ತಾನೆ ಮುಂದೆ, ನಾನು ಸ್ವರ್ಗದಿಂದ ವಂಚಿತನಾಗಿ ಬಿಡ್ತೇನೆ, ನರಕಕ್ಕೆ ಹೋಗಿ ಬೀಳ್ತೇನೆ, ನೀನೀಗ ನರಕಕ್ಕೆ ಹೋಗಿ ಬೀಳು ಅಂತಂದಿ, ನನಗೇನಾದ್ರ ಭಯ ಇಲ್ಲ. ಸ್ವರ್ಗದಿಂದ ಚ್ಯುತನಾಗಿ ಬಿಡ್ತೇನೆ, ಆ ಭಯವೂ ಇಲ್ಲ. ನೀನ್ ನನ್ನ ಇಡೀ ಸಂಪತ್ತನ್ನ ಅಪಹಾರ ಮಾಡಿಬಿಟ್ಟಿದ್ದಿ, ನನ್ನ ಸಂಪತ್ತೆಲ್ಲವೂ ನಿನ್ನ ಅಧೀನದಲ್ಲಿದೆ, ನನ್ನ ಧನ ಸಂಪತ್ತು ರಾಜ್ಯ ಸಂಪತ್ತು ಎಲ್ಲವೂ ನಾಶವಾಗಿದೆ. ಅಥವಾ ವರುಣ ಪಾಶದಿಂದ ನನ್ನನ್ನೀಗ ಬಂಧಿಸಿ ಬಿಟ್ಟಿದ್ದಿ, ವರುಣ ಪಾಶದಿಂದ ಬಂಧಿತನಾಗಿದ್ದೇನೆ, ಅಯ್ಯೋ ಕಷ್ಟ, ಪಾಶದಲ್ಲಿ ಬಂಧಿತನಾಗಿದ್ದೇನೆ ಎಂಬ ದುಃಖ ನನಗೀಗಿಲ್ಲ. ನರಕದ ಭಯವೂ ನನಗೀಗಿಲ್ಲ. ನೀನು ಪಾಶದಲ್ಲಿ ನನ್ನನ್ನ ಬಂಧಿಸಿ ಬಿಟ್ಟಿದ್ದಿ, ನನಗೆ ಹೊರಗಡೆಯಲ್ಲಿ ಬರಲಿಕ್ಕೆ ಅವಕಾಶ ಇಲ್ಲ, ಅದಕ್ಕೂ ನನಗೆ ಭಯ ಇಲ್ಲ. ನೈವಾರ್ಥ ಕೃಚ್ಛ್ರಾತ್, ನನ್ನಲ್ಲಿರುವ ಎಲ್ಲ ಧನ ಸಂಪತ್ತನ್ನು ನೀನೀಗ ಅಪಹಾರ ಮಾಡಿಬಿಟ್ಟಿದ್ದಿ, ಆ ಕಾರಣದಿಂದ ಭಯವಿಲ್ಲ. ಅಸಾಧುವಾದಾತ್ ಭೃಶಂ ಉದ್ವಿಜೆ ಯಥಾ, ನನಗ್ ಬಹಳ ಹೆದರಿಕೆ ಇರೋದು ಯಾವ್ದ್ರಿಂದ ಅಂತಂದ್ರೆ ಲೋಕ ನಿಂದೆ, ಲೋಕಾಪವಾದ. ಇವನಿಗೆ ದಾನ ಕೊಡ್ತೇನೆ ಅಂತ ಪ್ರತಿಜ್ಞೆ ಮಾಡಿಬಿಟ್ಟು ದಾನವನ್ನು ಕೊಡ್ಲಿಲ್ಲ ಅಂತ ಜನರೆಲ್ಲ ನನಗೆ ಅಪವಾದದ ಮಾತುಗಳನ್ನ ಆಡ್ತಾರೆ. ನಾ ಆ ಮಾತುಗಳನ್ನ ಸೈರಿಸಿಕೊಂಡು ಇರ್ಲಿಕ್ಕೆ ಸಾಧ್ಯ ಇಲ್ಲ. ಇನ್ನು ಬರೀ ಕ್ಷುಲ್ಲಕವಾದ ಲೋಕಾಪವಾದದ ಭಯದಿಂದಾಗಿ ಅವನು ಕೊಡ್ತಾ ಇದ್ದಾನೆ ಹೊರತಾಗಿ ಪರಮಾತ್ಮನ ಪ್ರೀತಿಯಿಂದಾಗಿ ಕೊಡ್ತೇನೆ ಅನ್ನೋ ಭಾವನೆಯೇ ಇನ್ನು ಬಲಿಚಕ್ರವರ್ತಿಗೆ ಬಂದಿಲ್ಲ. ಅಸುರಾವೇಶ ಇನ್ನೂ ಪ್ರಭಾವ ಮಾಡ್ತಾ ಇದೆ.
ಬಿಭೇಮಿ ನಾಹಂ ನಿರಯಾತ್ ಪದಚ್ಯುತಃ, ನನ್ನ ಪದವಿ ಹೋಯಿತು, ನರಕಕ್ಕೆ ಹಾಕಿ ನನ್ನನ್ನ ಶಿಕ್ಷಿಸ್ತಾರೆ, ಆ ಕಾರಣದಿಂದಲಾಗ್ಲಿ ನ ಪಾಶ ಬಂಧಾತ್, ನೀನು ವರುಣ ಪಾಶದಿಂದ ಗರುಡನ ಕಡೆಯಿಂದ ನನ್ನನ್ನ ಬಂಧಿಸಿ ಬಿಟ್ಟಿದ್ದಿ, ಆ ಕಾರಣಕ್ಕೋಸ್ಕರವಾಗಿಯೂ ನನಗೆ ದುಃಖವಿಲ್ಲ. ವ್ಯಸನಾದ್ ದುರತ್ಯಯಾತ್ ನೈವಾರ್ಥ ಕೃಚ್ಛ್ರಾತ್ ಭವತೋ ವಿನಿಗ್ರಹಾತ್, ಬಹಳ ಧನದ ಆಶೆ ಇದೆ, ಆ ಧನದ ಆಶೆಯ ಪಾಶಕ್ಕೆ ಒಳಗಾಗಿ ನನಗೆ ಬಹಳ ವೇದನೆಯುಂಟಾಗಿದೆ. ಅದಕ್ಕೋಸ್ಕರವಾಗಿ ಏನಾದ್ರೂ ಮಾಡಿ ಈ ದಾನವನ್ನು ಮಾಡಿ ಆ ನರಕದಿಂದ ಪಾರಾಗ್ಬೇಕು, ಧನ ಸಂಪತ್ತನ್ನ ಮರಳಿ ಪಡಿಬೇಕು, ನರಕದಿಂದಾಗಿ ಬುನ್ ಮುಕ್ತನಾಗ್ಬೇಕು, ದುಡ್ಡನ್ನು ಏನಾದ್ರೂ ಮಾಡಿ ನನ್ನ ಪಡಿಬೇಕು, ಪಾಶದಿಂದ ಮುಕ್ತನಾಗ್ಬೇಕು ಅಂತ ನಿನಗೋಸ್ಕರ ದಾನ ಮಾಡ್ತಾ ಇರೋದಲ್ಲ ನಾನು. ಅಸಾಧುವಾದಾದ್ ಭೃಶಮುದ್ವಿಜೇ ಯಥಾ, ಅಸಾಧುವಾದ ಜನರೆಲ್ಲ ಲೋಕದಲ್ಲಿ ನಮ್ಮ ರಾಜ ಒಬ್ಬನು ಹೀಗಿದ್ದ, ಅವನು ಎಂಥ ಕೆಟ್ಟ ಕೆಲಸ ಮಾಡಿಬಿಟ್ಟ ಗೊತ್ತಾ ಅಂತ ನನ್ನ ಹೆಸರಲ್ಲಿ ಅಪವಾದ, ನನ್ನ ಹೆಸರಿನ ಅಪವಾದ ನನ್ನ ಕುಲಕ್ಕೆ ಬಂದು ಬಿಟ್ಟೀತು. ಕುಲ ಕಂಟಕನಾದೇನು, ಕುಲದ ಮಾನ ಮರ್ಯಾದೆಗಳನ್ನು ನನ್ನಿಂದ ಹರಾಜ ಆಯಿತು ಅಂತ ಜನರೆಲ್ಲ ಆಡಿಕೊಂಡು ನಕ್ಕರು ಅಂತಂದ್ರೆ ಈ ಎಲ್ಲ ದುಃಖಗಳಿಗಿಂತ ಮಿಗಿಲಾದ ದುಃಖ ನನಗದು ತಂದು ಕೊಟ್ಬಿಡತ್ತೆ. ಹಾಗಾಗಿ ನಾನು ಆ ಥರದ ದುಃಖವನ್ನ ಅನುಭವಿಸಲಾರೆ. ಹಾಗಾಗಿ ನೀನು ಕೊಡುವಂತಹ ಶಿಕ್ಷೆಗಾಗ್ಲಿ ಯಾವುದಕ್ಕೂ ಹೆದರ್ತಾ ಇಲ್ಲ ನಾನು, ಲೋಕನಿಂದನೇ ಬರುತ್ತೆ ಅಂತ ನಾನು ಅದನ್ನ ತಿಳಿತಾ ಇದ್ದೇನೆ. ಹಾಗಾಗಿ ನೀ ನನಗೆ ಶಿಕ್ಷಿಸ್ಬೇಕು ಅಂತ ಅನ್ಕೊಂಡಿದ್ದೆಯಲ್ಲ, ಶಿಕ್ಷಿಸು, ನನ್ ತಲೆ ಮೇಲೆ ಕಾಲಿಟ್ಬಿಡು, ಒಟ್ಟು ನಿನಗೆ ಕೊಡ್ಬೇಕು ಅಂತ ದಾನ ಏನ್ ಕೊಟ್ಟಿದ್ದ ಲೆಕ್ಕ ಚುಕ್ತ ಮಾಡ್ಕೊಂಡ್ಬಿಡು ಅಂತ ಈ ರೀತಿಯಾಗಿ ಬಲಿಚಕ್ರವರ್ತಿ ವಾಮನ ರೂಪಿಯಾದ ಪರಮಾತ್ಮ ಬಂದು ತ್ರಿವಿಕ್ರಮ ರೂಪಿಯಾಗಿ ಬೆಳೆದಂತಹ ಸಂದರ್ಭದಲ್ಲಿ ಅವನಿಗೆ ಹೇಳ್ತಾ ಇದ್ದಾನೆ. ಮುಂದೆ ಅನೇಕ ಮಾತುಗಳನ್ನ, ದೊಡ್ಡ ವೀರರ ಮಾತುಗಳನ್ನ ಬಲಿಚಕ್ರವರ್ತಿ ಹೇಳ್ತಾನೆ. ಆ ಮಾತುಗಳೇನು ಅನ್ನೋದನ್ನ ಮತ್ತೆ ಮುಂದಿನ ಪಾಠದಲ್ಲಿ ನೋಡೋಣ ಅಂತ ಹೇಳ್ತಾ ಮುಂದಿನ ಪಾಠವನ್ನು ಇಷ್ಟಕ್ಕೆ ಮುಕ್ತಾಯ ಮಾಡ್ತಾ ಇದ್ದೇನೆ. ಹರಯೇ ನಮಃ. ಶ್ರೀ ಕೃಷ್ಣಾರ್ಪಣಮಸ್ತು. ಅನೇನ ಭಾವಿ ಯತ್ಪುಣ್ಯಂ ತೇನ ಪ್ರೀಣಾತು ಕೇಶವಃ. ಶ್ರೀಕೃಷ್ಣ.